ಆಯ್ತು ಸರ್ ಇವತ್ತು.
ಇವತ್ತು ಇವತ್ತು
ಮ್ಯಾಲ ಹಿಡಿಬೇಡ್ರು.
ಏ ಕೆಳಗಿಡ್ರಿ, ಕೆಳಗಿಡ್ರಿ, ವೆಂಕಟೇಶ್ ಕೆಳಗಿಡಿ. ಹಾಂ, ಓಕೆ ಸರ್, ಓಕೆ ಸರ್.
ಅಲ್ಲ, ಎಲ್ಲೈತೆ ನೋಡ್ರಿ ನನ್ನ ಮೊಬೈಲ್.
ಈ ಈ ಪ್ರಕರಣದ ಆರೋಪಿ
ಹಿಡಿಬೇಡ್ರಿ ಸರ್. ಹಾಂ ಸರ್.
ಜಾಮೀನು ಮೇಲೆ ಬಿಡುಗಡೆ ಮಾಡ್ಬೇಕಂತೇಳಿ ಒಂದು ಅರ್ಜಿ ಹಾಕಿದರು. ಹಿಂದ್ಗಡೆ ಎಲ್ಲ ಅಭಿಯೋಜನೆ ಪರವಾಗಿ ಆಗಲಿ ಮತ್ತು ಆರೋಪಿ ಪರವಾಗಿ ಆಗಲಿ ಆರ್ಗ್ಯುಮೆಂಟ್ ಆಯಿತು. ಇವತ್ತು ನ್ಯಾಯಾಲಯದವರು ಎರಡೂ ಉಭಯತರ ಆದ ವಾದವನ್ನು ಪರಿಗಣನೆ ಮಾಡಿಕೊಂಡು ಆತ ಸಲ್ಲಿಸಿದಂಥ ಜಾಮೀನು ಅರ್ಜಿಯನ್ನು ರಿಜೆಕ್ಟ್ ಮಾಡಿದ್ದಾರೆ. ಸೊ ಇವತ್ತು ನೆಕ್ಸ್ಟ್ ಆರು ಎಂಟು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನೆಕ್ಸ್ಟ್ ಡೇಟಿಗೆ ವಿಚಾರಣೆ ದಿನಾಂಕಗಳನ್ನು ನಿಗದಿ ಮಾಡಲಿಕ್ಕೆ ಅದನ್ನು ಪ್ರಕರಣ ಮುಂದಕ್ಕೆ ಹಾಕ್ಯಾರೆ. ಸೊ ಆರು ಎಂಟು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಯಾವ ದಿನಾಂಕಕ್ಕೆ ವಿಚಾರಣೆಗಳನ್ನು ಮಾಡಬೇಕು ಅನ್ನೋದನ್ನು ನ್ಯಾಯಾಲಯದವರು ಫಿಕ್ಸ್ ಮಾಡ್ತಾರೆ. ನಂತರ ವಿಚಾರಣೆಗಳನ್ನು ಸಾಕ್ಷಿದಾರರನ್ನ ಕರೆಸಿಕೊಂಡು ವಿಚಾರಣೆ ಸ್ಟಾರ್ಟ್ ಆಗ್ತಾ ಇದೆ.
Sir, physically physical sir
ಅಂದ್ರೆ ಟ್ರಯಲ್ ಆರಂಭ ಆಗುತ್ತೆ
trial ಆರಂಭ
physically ಇದು ಮಾಡಲಿಕ್ಕೆ ಅವನ್ನ ಆರೋಪಿ
ಫಿಸಿಕಲಿ.
ಯಾವ್ದು ಫಿಸಿಕಲ್
ಕರಲಿಕ್ಕೆ ಸರ್ ಈಗ ಯಾವ ಗ್ರೌಂಡ್ಸ್ ಮೇಲೆ?
ಅವರು ಪ್ಯೂರಾಗಿ ಟೆಕ್ನಿಕಲ್ ಗ್ರೌಂಡ್ ಮೇಲೆ ಕೇಳಿದ್ರು. ಅಂದ್ರೇನು, ಆರೋಪಿ ಯಾವ ಈಗ ಆರೋಪಿನ ಅರೆಸ್ಟ್ ಮಾಡಿದಾಗ ಯಾವ ಕಾರಣಗಳಿಗೆ ಅರೆಸ್ಟ್ ಮಾಡಬೇಕು ಮಾಡ್ತಿದ್ದೀನಿ ಅಂತೇಳಿ ಬಂಧನ ಮಾಡ್ತಕ್ಕಂಥ ಪೊಲೀಸ್ ಅಧಿಕಾರಿ ಒಂದು ಲೆಟರ್ ಕೊಡ್ಬೇಕಾದ್ರೆ ಮೆಮೊ ಕೊಡ್ಬೇಕಾಗ್ತದೆ ಅರೆಸ್ಟ್ ಮೆಮೊ ಜೊತೆಗೆ. ಅದನ್ನು ಕೊಟ್ಟಿಲ್ಲ. ಆದ್ದರಿಂದ section fifty of the C R P C ಅದು ಕಂಪ್ಲೈ ಆಗಿಲ್ಲ. ಆದ್ದರಿಂದ ಸುಪ್ರೀಂ ಕೋರ್ಟ್ ಡಿಸಿಷನ್ ಪ್ರಕಾರ ಅದನ್ನು ನಂದು ಬೇಲ್ ಅಪ್ಲಿಕೇಶನ್ ಕನ್ಸಿಡರ್ ಮಾಡಿ ಬಿಡುಗಡೆ ಮಾಡಬೇಕು ಅಂತ ಕೇಳಿದರು. ಅದು ಯಾವ ರೀತಿ ಅಪ್ಲಿಕೇಬಲ್ ಆಗಂಗಿಲ್ಲ ಅಂಥೇಳಿ ನಾವೆಲ್ಲ ಮ ನ್ಯಾಯಾಲಯದ ಗಮನಕ್ಕೆ ತಂದ್ವಿ. ಮಾನ್ಯ ನ್ಯಾಯಾಲಯದವರು ಅದನ್ನೆಲ್ಲ ಪರಿಗಣಿಸಿಕೊಂಡು ಜಾಮೀನು ಅರ್ಜಿಯನ್ನು ರಿಜೆಕ್ಟ್ ಮಾಡಿದ್ದಾರೆ.
ತಿರಸ್ಕಾರಕ್ಕೆ ಏನು ಕಾರಣಗಳು ಕೊಟ್ಟು?
ಅದು ತಿರಸ್ಕಾರ ತಿರಸ್ಕಾರ ಕಾರಣ ಅಂದರೆ ನಾವು ಸೆಕ್ಷನ್ ಫಿಫ್ಟಿ ಹೆಂಗೆ ಕಂಪ್ಲೈ ಆಗಿದೆ ಅಂತ ಹೇಳಿದ್ವಿ.
ಅದೇ ಅದೇ ಮೇನ್ ಅದೇ ಗ್ರೌಂಡ್ ಅದೇ ಗ್ರೌಂಡ್ ಹೇಳಿದಾರೆ.
ಅವ್ರು ಫಿಫ್ಟಿ ಕಂಪ್ಲೈ ಆಗಿಲ್ಲ ಅಂತ ಹೇಳಿದರು. ಹೆಂಗೆ ಫಿಫ್ಟಿ ಕಂಪ್ಲೈ ಪೊಲೀಸ್ ಅಧಿಕಾರಿಗಳು ಮಾಡಿದ್ದಾರೆ, ಯಾವ ರೀತಿಯಾಗಿ ಕಾನೂನು ಪಾಲನೆಯನ್ನು ತನಿಖೆ ಕರದ ಕಾಲದಲ್ಲಿ ಮಾಡಲಾಯಿತು ಅನ್ನೋದನ್ನು ಮನವರಿಕೆ ಮಾಡಿಕೊಟ್ಟ ನಂತರ ನ್ಯಾಯಾಲಯದವರನ್ನು ಪರಿಗಣಿಸಿಕೊಂಡು ಆತನ ಅರ್ಜಿಯನ್ನು ರಿಜೆಕ್ಟ್ ಮಾಡಿದ್ದಾರೆ.
ಏ ಬೇಡ ಬಿಡ್ರಿ. Okay sir, okay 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 sir.
ನಾನೊಬ್ಬ ಅಭಿಯೋಜನಾಧಿಕಾರಿ.
Yes sir, yes sir, yes sir, please sir, please sir, thank you.